ಚಿತ್ರದುರ್ಗ ಜಿಲ್ಲಾ ಪಂಚಾಯಿತಿಗೆ ನೂತನವಾಗಿ ಅಧಿಕಾರ ವಹಿಸಿಕೊಂಡ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಚಳ್ಳಕೆರೆ ತಾಲೂಕಿಗೆ ದಿಢೀರ್ ಭೇಟಿ ನೀಡಿ ತಾಲೂಕಿನ ಹಿರೇಹಳ್ಳಿ ಗ್ರಾಮ ಪಂಚಾಯಿತಿ ಹಾಗೂ ಇನ್ನಿತರೆ ಹಲವು ಗ್ರಾಮ ಪಂಚಾಯಿತಿಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ನಿಮ್ಮ ಹುಡುಗನ ಹುಡುಗಿನ ನೀವು ಯಾವ ಯಾವ ಸ್ಕೂಲ್? ಎಲ್ಲಿ? ಹಿರೇಹಳ್ಳಿನಾಗಿನ. ಯಾವ ಕ್ಲಾಸ್ ಓದ್ತಾರೆ? ಮೂರು. ಹುಡುಗನ ಹುಡುಗಿನ? ಮೂರು. ಎರಡು ಹುಡುಗರನ್ನ? ನಿಮ್ಮ ಮಕ್ಕಳಮ್ಮ? ಹಾ, ಎಲ್ಲಿ ಹೋಗ್ತಾರೆ? ಚಿಂತಾಮಣಿ ಅಂತ ಹೈಸ್ಕೂಲ್. ಹಾ, ಆಯ್ತು. ಯಾ ಅಂಗನವಾಡಿಗೆ ಹೋಗೋ ಅಷ್ಟು ಸಣ್ಣ ಮಕ್ಳು ಯಾರು ಇಲ್ವಾ? ನಿಮ್ಮ ಮನ್ಯಾಗ ಇದ್ದಾರಾ?
ಒಬ್ರು ಇದ್ದಾರೆ.
ಎಲ್ಲಿ ಬಿಟ್ಟಿದ್ದೀರಿ? ಅಂಗನವಾಡಿಗೆ ಬಿಟ್ಟಿದ್ದೀರಾ?
ಅವ್ರ ಅಜ್ಜಿ ಇರ್ತಾ ಇದ್ರು ಸರ್, ಅವ್ರ ಮನೆ
ಮನೆ ಹತ್ತಿರ್ತಾರೆ. ಇಲ್ಲಾರಾದ್ರೂ ಕೂಸಿನ ಮನೆಗೆ ಮಕ್ಕಳನ್ನ ಬಿಡ್ತಿದ್ದೀರಾ? ಕೂಸಿನ ಮನೆ ಅಂತಿದ್ಯಾ ಇಲ್ಲಿ?
ಸರ್, ಮೊನ್ನೆ ಒಂದು ಈ ಈ ಈ ತಡ ಹೋಗಿಲ್ಲ ಸರ್.
ಹಾ.
ಹ್ಮ್, ಹೋಗಿಲ್ಲ.
ಹೋದ ಹೋದ ವರ್ಷ ಎಲ್ಲ ಬಿಟ್ಟಿದ್ರು.
ಹೋದ ವರ್ಷ ಬಿಟ್ಟಿದ್ರು.
ಬಿಟ್ಟಿದ್ರು ಸರ್.
ಸಣ್ಣ ಮಕ್ಳಿದ್ರು ಬಿಟ್ಟಿದ್ರು.
ಹ್ಮ್.
ಸಣ್ಣ ಮಕ್ಕಳನ್ನೆಲ್ಲ ಬಿಟ್ಟು ಬಂದಿದ್ರು.
ಪಂಚಾಯತಿ
ಹೋಗಿದ್ರು ಸರ್, ಈ ತಡನೇ.
ಕೂಸಿನ ಮನೆ ಇದೆಯಾ ಇಲ್ಲಿ?
ಇದೆ ಇದೆ ಸರ್, ಮಳೆ ಬಂದು ಅಲ್ಲೆಲ್ಲ ನೀರು
ಹಾ,
ಎಲ್ಲಿ?
ರಾತ್ರಿ ಅಲ್ಲಿ ಕೂಸಿನ ಮನೆ.
ಪಂಚಾಯತಿ.
ಹ್ಞೂ.
ಇವತ್ತು ಹೋಗಿದ್ದಾರೆ ಸರ್, ಇವತ್ತು ಹೋಗಿದ್ದಾರೆ.
ನಾಲ್ಕು ದಿನದಿಂದ ಭಾರಿ ಮಳೆ ಸರ್.
ಹ್ಮ್, ಆಯ್ತು ಅಮ್ಮ. ನೀವುಗಳಿದು ಆಮೇಲೆ ನಿಮ್ದೊಂದು ಇನ್ಶೂರೆನ್ಸ್ ಮಾಡ್ಸಿದ್ರೆ, ಜೀವನ್ ಜ್ಯೋತಿ ಬಿಮಾ ಯೋಜನಾ, ಸುರಕ್ಷಾ ಬಿಮಾ ಯೋಜನಾ ಅಂತ ಏನೋ ಮಾಡ್ಸಿದ್ರಾ ನೀವು?
ನಾನು ಮಾಡಿಸಿದ್ದೆ.
ನೀವು ಮಾಡ್ಸಿದ್ರಾ?
ನಮ್ಮದಾಯ್ತು ಸರ್.
ನಿಮ್ದಿದ್ಯಾ? ನಿಮ್ಮ ಎಲ್ಲರ ಹತ್ರನೂ ಇರ್ಬೇಕು. ಇಲ್ಲಿ ಯಾರು ಮೇಸ್ತ್ರಿ? ಯಾರು ಕರ್ಕೊಂಬರೋರು?
ನಾನೇ ಸರ್.
ನೀವೇನಾ? ಯಾ ಯಾರನ್ನ ಕರ್ಕೊಂಡ್ ಬರ್ತಿದ್ರಿ? ಇವ್ರ ಹತ್ರ ಎಲ್ಲ ಅವೆರಡು ಇನ್ಶೂರೆನ್ಸ್ ಇರ್ಬೇಕು ಇರೋ ರೀತಿಯಲ್ಲಿ.
ನಾನು ಪೋಸ್ಟ್ನ ಪೋಸ್ಟ್ನಲ್ಲಿ ಮಾಡಿಸಿದ್ದೇನೆ ಸರ್. ನಾನು ಇವರಿಗೆ ಹೇಳಿದ್ದೆ ನಾನು ಮಾಡಿಸಿ.
ಪೋಸ್ಟ್ ನಲ್ಲೆಲ್ಲ ಅವ್ರ ಏನ್ ಬ್ಯಾಂಕ್ ಅಕೌಂಟ್ಗೆ ದುಡ್ಡು ಹಾಕ್ತೀರಾ ಅಥವಾ ಕೈಯಲ್ಲಿ ಕ್ಯಾಶ್ ಕೊಡೋದು?
Bank account, bank account.
ಅಕೌಂಟಿಗೆ ಅಲ್ವಾ? ಅಕೌಂಟ್, ಅವ್ರು ಯಾವ ಅಕೌಂಟ್ ದುಡ್ಡು ಹಾಕ್ತಿದ್ರಿ ಆ ಅಕೌಂಟ್ ನಲ್ಲಿ ಕನಿಷ್ಠ ಐನೂರು ರೂಪಾಯಿ ಇಟ್ಕೊಳ್ಬೇಕು. ಅದೊಂದು ಇನ್ಶೂರೆನ್ಸ್ ಮಾಡ್ತಾರೆ. ಎರಡ್ ಲಕ್ಷ ಎರಡ್ ಲಕ್ಷ ಬರುತ್ತೆ ಏನಾದ್ರೂ ಅನಾಹುತ ಅವಘಡ ನಡೆದ್ರೆ ಅಂತ. ನಡಿಬಾರ್ದು, ಆದ್ರೂ ಒಂದು ಇಟ್ಕೊಂಡಿರ್ಬೇಕು ಅಕೌಂಟ್ ನಾಗ. ಆ ಇನ್ಶೂರೆನ್ಸ್ ಬಿಮಾ ಯೋಜನಾ ಮಾಡ್ಸಿರ್ಬೇಕು. ಎಲ್ರು ಮಾಡಿಸ್ಕೊಳ್ಳಿ ಅದನ್ನ.
ಅದು ಬ್ಯಾಂಕಲ್ಲ ಕಟ್ಟೋತವೆ ನೆಲ ನೆಲ ಇಂತ ಅಂತ.
ಅದೇ ಸರ್, ಮೊನ್ನೆ ಹೇಳಿದಾರೆ, ಇವಾಗೆಲ್ಲ
ಹ್ಮ್,
ನಾ ಯಾಲ್ದು ಉಂಡೆ ನಾ ಯಾಲ
ಮಾಡಿಸ್ಬೇಕಂತಂದ್ ಇದೆ.
ಎಲ್ಲ ಮಾಡಿಸ್ಬೇಕು.
ಕೆಲವು ಮಾಡ್ತಿದ್ದಾರಲ್ಲ.
ಈಗ ವಾಪಸ್ ನೀವು ಇವತ್ತು
ನೆಲ ನೆಲ ಐನೂರು ರೂಪಾಯಿ ಕಟ್ಟಾಗ್ತದೆ ಆಗಾದ.
ಏ, ವರ್ಷಕ್ಕೆ ನಾನೂರ ಮೂವತ್ತಾರು ಸರ್.
ನೆಲ ನೆಲ ಅಲ್ಲ, ವರ್ಷಕ್ಕೊಂದ್ಸಲಿ.
ವರ್ಷಕ್ಕೆ ವರ್ಷಕ್ಕೆ ಐನೂರು ರೂಪಾಯಿ ಕಟ್ಟಾಗುತ್ತೆ.
ವರ್ಷಕ್ಕೆ ನಾನ್ನೂರ ಮೂವತ್ತಾರು.
ಏ ನಾನೂರ ಮೂವತ್ತಾರು ಪ್ಲಸ್ ಇಪ್ಪತ್ತು ರೂಪಾಯಿ, ನಾನೂರ ಐವತ್ತಾರು ರೂಪಾಯಿ ಕಟ್ಟಾಗತ್ತೆ ವರ್ಷಕ್ಕೆ.
ಹಾಂ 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 ವರ್ಷಕ್ಕೆ ಕಟ್ಟಾಗುತ್ತೆ.
ಮಹಾತ್ಮ ಗಾಂಧಿ ನರೇಗಾ ಕೂಲಿ ಕಾರ್ಮಿಕರೊಟ್ಟಿಗೆ ಸಂಭಾಷಣೆ ನಡೆಸಿ ಕೂಲಿ ಕಾರ್ಮಿಕರ ಮೂಲಭೂತ ಸೌಲಭ್ಯಗಳನ್ನು ಕುರಿತು ಹಾಗೆ ಕೂಸಿನ ಮನೆ ಆರೋಗ್ಯ ವಿಮೆ ಹೀಗೆ ಮೂಲಭೂತ ಸೌಕರ್ಯಗಳು ತಲುಪಿದೆಯಾ ಇಲ್ಲವೇ ಎಂಬುದನ್ನು ಕೂಲಿ ಕಾರ್ಮಿಕರಿಂದ ಮಾಹಿತಿ ಪಡೆದುಕೊಂಡಿದ್ದಾರೆ. ಇನ್ನು ಸ್ಥಳದಲ್ಲಿ ಇದ್ದ ನರೇಗಾ ಕಾಮಗಾರಿ ನಡೆಸುತ್ತಿದ್ದಂತಹ ಮಹಿಳೆಯರ ಒಟ್ಟಿಗೆ ಮಾತನಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ತಾಲೂಕು ಕಾರ್ಯನಿರ್ವಹಣಾಧಿಕಾರಿ ಎಚ್ ಶಶಿಧರ್, ನರೇಗಾ ಸಹಾಯಕಾಧಿಕಾರಿ ಸಂತೋಷ್, ಸಂಪತ್ ಕುಮಾರ್ ಹಾಗೂ ಪಿಡಿಒ ಇನ್ನಿತರ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಕೂಲಿ ಕಾರ್ಮಿಕರು ಹಾಜರಿದ್ದರು.